Bigg Boss ವೀಕ್ಷಕರಿಗೆ ನಮಸ್ಕಾರ. Bigg Boss Kannada ಸೀಸನ್ ಹನ್ನೆರಡು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ವಾರಾಂತ್ಯ ಕೂಡ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಇದೀಗ ಒಂದೇ ಒಂದು ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರುವಂತ ವಿಚಾರ, risha gowda ಅವರು ಗಿಲ್ಲಿಗೆ ಹೊಡೆದಿರುವಂತದ್ದು. ಈ ಒಂದು ವಿಚಾರಕ್ಕೆ kiccha sudeep ಅವರು risha gowda ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ, ಹಿಗ್ಗ ಮುಗ್ಗ ತರಾಟೆಗೆ ತೆಗೆದುಕೊಂಡ್ಬಿಟ್ಟಿದ್ದಾರೆ. risha gowda ಅವರು ಗಿಲ್ಲಿ ಅವರಿಗೆ ಹೊಡೆದಿರುವಂತ ವಿಚಾರದಲ್ಲಿ ಇದು ನೆಕ್ಸ್ಟ್ ಮಿನಿಟ್ಗೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಬೇಕಾಗಿತ್ತು. ಆದ್ರೆ ಬಿಗ್ ಬಾಸ್ ಅವರೇ ವಾರಾಂತ್ಯದಲ್ಲಿ kiccha sudeep ಅವರು ಈ ಒಂದು ವಿಚಾರಕ್ಕೆ ಮಾತನಾಡ್ತಾರೆ, ಧ್ವನಿಯನ್ನ ಗೂಡಿಸ್ತಾರೆ ಅಂತ ಹೇಳಿದ್ರು. ಸೊ ಅದೇ ರೀತಿಯಲ್ಲಿ kiccha sudeep ಅವರು risha gowda ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಬೈದಿದ್ದಾರೆ. ಯಾವುದೇ ಕಾರಣಕ್ಕೂ ಹೊಡೆಯೋಂಗಿಲ್ಲ ಅನ್ನೋದು ಇದು ನಿಯಮ. ಆದ್ರೆ risha gowda ಅವರು ಗಿಲ್ಲಿ ಅವ್ರಿಗೆ ಹೊಡೆದಿದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಗಿಲ್ಲಿಯ ಪರವಾಗಿ kiccha sudeep ಅವರು risha gowda ಅವ್ರಿಗೆ ಹಿಗ್ಗಾಮುಗ್ಗ ಬೈದಿರೋದುಂಟು, ಹಾಗೆ ಗಿಲ್ಲಿಗೆ ನ್ಯಾಯ ಕೊಡಿಸಿರೋದು ಉಂಟು. ಸೊ ಇದೀಗ ಮುಖ್ಯ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಬೈಯೋದು ಓಕೆ, kiccha sudeep ಅವರು ಸ್ಟ್ರಾಂಗ್ ಆಗಿ ಅವರಿಗೆ ವಿರೋಧ ವ್ಯಕ್ತಪಡಿಸೋದು ಓಕೆ, ಹಿಗ್ಗಾಮುಗ್ಗ ಬೈಯೋದು ಇದೆಲ್ಲ ಓಕೆ. ಆದರೆ ಸೊ ಇವರು ಒಬ್ಬ ವ್ಯಕ್ತಿಗೆ ಹಲ್ಲೆ ಮಾಡಿರೋದ್ರಿಂದ, ಹೊಡೆದಿರೋದ್ರಿಂದ ಸೊ ಅವರಿಗೆ ಮುಖ್ಯ ಮುಖ್ಯವಾಗಿ ಏನ್ ಮಾಡ್ಬೇಕು ಅಂದ್ರೆ ಒಂದು ಪನಿಷ್ಮೆಂಟ್ ಅನ್ನು ಕೊಡ್ಬೇಕಾಗತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಇರುವಷ್ಟು ದಿನನೂ ಕೂಡ, ಇರುವಷ್ಟು ವಾರಗಳು ಕೂಡ ಅವರು ನಾಮಿನೇಷನ್ ಹಾಟ್ ಸೀಟ್ ನಲ್ಲಿ ಕುತ್ಕೊಳ್ಬೇಕಾಗತ್ತೆ. ಸೊ ಇದು kiccha sudeep ಅವರು ಅವರಿಗೆ ಕೊಡಬೇಕಾಗಿರುವಂತ ಪನಿಷ್ಮೆಂಟ್. ಸೊ ಈ ಪನಿಷ್ಮೆಂಟ್ ಅನ್ನು kiccha sudeep ಅವರು ಕೊಡ್ತಾರಾ ಅಥವಾ ಕೊಡೋದಿಲ್ಲ? ಆ ಗಿಲ್ಲಿ ಅವರಿಗೆ ಈ ಒಂದು ವಿಚಾರದಲ್ಲಿ ನ್ಯಾಯ ಸಿಗುತ್ತಾ ಸಿಗೋದಿಲ್ವಾ? risha gowda ಅವ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ಬೇಕಾ ಕಳಿಸ್ಬಾರ್ದಾ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.